ಈ ಮುಳಬಾಗಲ ದಿನ ಯಾರಿಗೇನು ಅನ್ಯಾಯ ಮಾಡಿಲ್ಲ ಎಲ್ಲರಿಗೂ ನಮಸ್ಕಾರ ಮಳೆ ಹೋಗುತ್ತೆ ಬಯಬೀಳ್ ಮಳೆ ಹೋಗುತ್ತೆ ಇವತ್ತು ಫುಲ್ ಮಳೆ ಇತ್ತು ಆದ್ರೂ ಇವತ್ತು ಹನ್ನೊಂದು ಗಂಟೆ ಮೇಲೆ ಮಳೆ ಬರ್ತೇನೆ ಬಾಳಷ್ಟು ಕನ್ನಡ ಡಿಮಿ ಹೋ ಕರ್ನಾಟಕ ರಾಜ್ಯದ ಮೂಡರೂ ಬಾಗಿಲು ಮುಳುಬಾಗಿಲ್ ತಾಲೂಕಿನ ಎಲ್ಲ ನನ್ನ ಜನತೆಯ ಕನ್ನಡ ಮನಸ್ಸುಗಳಿಗೆ ಈ ಶಾಸಕರು ಮಾಡತಕ್ಕಂಥ ನಮಸ್ಕಾರಗಳು ಮೊದಲ ಬಾರಿ ನಾನು ಮುಳಬಾಗಲು ಬಂದಾಗ ಎಲ್ಲ ತೆಲುಗು ಮಾತಾಡ್ತಾರೆ ಏನಪ್ಪ ಎಲ್ಲ ತೆಲುಗು ಮಾತಾಡ್ತಾರೆ ಅನ್ಕೊಂಡ್ರು ನನ್ಗೆದ್ದಾಗ ಶಾ ಅದನ್ನು ವಿಧಾನಸಭೆಗೆ ಹೋದಾಗ ಅವರು ಕೆಲವು ಕೇಳ್ತಾ ಇದ್ರು ಯಾವ ಶಾಸಕರು ಮುಳಬಾಗ ಎಲ್ಲಿದೆ ಅಂತ ಕೇಳ್ತಾ ಆದರೆ ಆದ್ರೆ ಈಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಳುಬಾಗಲು ಎಲ್ಲಿದೆ ಅಂತ ಇಡೀ ಕರ್ನಾಟಕ ಗೊತ್ತಿದೆ ಯಾಕಂದ್ರೆ ನೀವು ಕೂತಿರ್ತಕ್ಕಂಥ ಭಿಕ್ಷೆಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಳುಬಾಗಲ ಕ್ಷೇತ್ರವನ್ನು ಉಂಡು ತಿರುಗೊಳ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ ನನಗೆ ಕೂಡ ಈ ಕನ್ನಡ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ನೆರವೇರಿಸಿಕೊಡ್ತಾ ಇದ್ದೀನಿ ಆ ನೆರವೇರಿಸಿಕೆ ನನ್ನ ಸಹಕಾರ ಇರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಒಕ್ಕೂಟದ ಅಧ್ಯಕ್ಷರು ಕೂಡ ಎಲ್ಲ ನನ್ನ ಸಂಘಟನೆಗಳ ಅಧ್ಯಕ್ಷರು ಕೂಡ ನಾನು ತಲವಾಗಿ ನಿಮಗೆ ನಮಸ್ಕರಿಸುತ್ತಾ ಕನ್ನಡವನ್ನು ಬೆಳೆಸಿ ಕನ್ನಡವನ್ನು ಉಳಿಸಿ ಕನ್ನಡ ಉಳಿಲೇಬೇಕು ಅಂತ ಹೇಳ್ತಾ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಡೀ ಮುಳಭಾಗ ತಾಲೂಕಿನ ಎಲ್ಲ ನಮ್ಮ ಜನತೆ ಕೂಡ ಕನ್ನಡವನ್ನು ಎತ್ತಿ ಅಂತ ಹೇಳ್ತಾ ಕನ್ನಡ ಶಾಲೆಗಳನ್ನ ನಾವು ಉಳಿಸ್ಬೇಕಂತ ಹೇಳ್ತಾ ಮುಂದಿನ ಪ್ರತಿ ವರ್ಷ ಕೂಡ ಇನ್ನೂ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ನಿಮ್ಮ ಮುಂದೆ ಹೇಳ್ತಾ ಇರ್ತೀರಿ ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿಕೊಳ್ತಕ್ಕಂಥ ನನ್ನ ಪ್ರೀತಿ ತಮ್ಮ ನವೀನ್ ಸಚಿವರು ಮತ್ತು ಕೃಷ್ಣ ಅವರು ಬಂದು ನಿಮ್ಮನ್ನು ರಂಜಿಸ್ತಾರೆ ಅವ್ರಿಗೆ ನನ್ನ ಉತ್ಪೂರ್ವಕ ದಾಗಿಸ ಹೇಳ್ತಾ ಈ ಕಾರ್ಯಕ್ರಮ ಮಾಡಲಿಕ್ಕೆ ಎಲ್ಲ ನನ್ನ ನಾಯಕರು ಕೂಡ ಒಗ್ಗೂಡಿ ನನಗೆ ಸಹಕಾರ ನೀಡಿದ ನೋಡಿ ಮಳೆ ಹೋಯ್ತು ಮಳೆ ಹೋಯ್ತು ಈ ಹುಡುಬಾಗ ಜನ ಯಾರಿಗೇನು ಅನ್ಯಾಯ ಮಾಡಿಲ್ಲ ಗೊತ್ತಿರಲಿ ನಾನು ಒಂದು ತಿಂಗಳಿಂದ ಐದನೇ ತಾರೀಕಿಂದ ರಾತ್ರಿ ನಿನ್ನೆ ರಾತ್ರಿ ತನಕ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೆ ನನ್ನ ದೇವರನ್ನ ಕೇಳ್ಕೊಂತ ಇದ್ದೆ ಈ ಕಾರ್ಯಕ್ರಮ ನಡೆಸಬೇಕು ನನ್ನ ನನಗೆ ಸ್ಮಾರ್ಟ್ ಸಚಿವರಾಗಿತ್ತು ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ ನಾನು ಬರ್ತೀನೋ ಇಲ್ಲೋ ಈ ಕಾರ್ಯಕ್ರಮ ನಡೆಸಿಕೊಡ್ತೀನಿ ನಾನು ದೇವರನ್ನ ಕೇಳ್ಕೊಂತ ಇದ್ದೆ ದೇವರು ದೇವರಾಗಿ ನಾನು ಕಳಿಸ್ಕೊಂಡಿದ್ದಾರೆ ಇವತ್ತು ಯಾವತ್ತು ಹೇಳ್ತೀನಿ ಒಳ್ಳೆಯ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಯಾವತ್ತು ದೇವರು ಬಂದೇ ಬರ್ತಾರೆ ಈ ಮುಳಭಾಗದ ಜನತೆ ನಾನು ಅದೃಷ್ಟ ಮಾಡುವಂತಹ ಕ್ಷೇತ್ರವನ್ನು ಬರೆದಿದ್ದಕ್ಕೆ ಮುಗ್ಧ ಜನ ಸ್ವಾಮ ಜನ ನಿಚ್ಚಿದ್ರ ಏನ್ ಬೇಕ ಮಾಡ್ತಕ್ಕಂತ ಜನ ಎಲ್ಲ ಮುಳು ಮಾಡಿ ತೋರಿಸಿದ್ರಿ ಖಂಡಿತವಾಗ್ಲೂ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಳುಗಾಗಲ್ಲ ಜನ ತಲೆ ಬಗ್ಸುವಂತ ಕೆಲಸ ಈ ಶಾಸಕರು ಯಾವತ್ತೂ ಮಾಡೋದಿಲ್ಲ ಮಾಡಕ್ ಹೋಗೋದಿಲ್ಲ ಈ ತಲೆ ಹೆಚ್ಚಿ ಮಾಡ್ತಕ್ಕಂತ ಕೆಲಸ ಮಾಡ್ತೀವಿ ಇಡೀ ಮುಳುಗಾಗ ಜನ ಇಡೀ ಮುಳುಗಾಗ ಜನರನ್ನ ಇಡೀ ಕನ್ನಡ ಜನ ತಲೆ ಹೆಚ್ಚಿರತಕ್ಕಂತ ಕೆಲಸ ಮಾಡ್ತೀವಿ ಅಂತ ಇವತ್ತೇನು ಪ್ರತಿ ವರ್ಷ ಕೂಡ ಕನ್ನಡ ರಾಜ್ಯೋತ್ಸವವನ್ನ ಇಡೀ ಯಾರೋ ಮಾಡಿರ್ತಕ್ಕಂಥ ಕಾರ್ಯಕ್ರಮ ನಾವು ನಾವೇನು ಮಾಡ್ಕೊಳ್ತಾ ಇದೀವಿ ಈ ಕಾಡಿಸು ಬಾಲಿಸು ಕನ್ನಡ ಭಿನ್ನ ನ ಕುಮಾರಿ ಇವರು ಶ್ರೀಮತಿ ಸೌಂದರ್ಯ ಅವರು ಹುಟ್ಟಿರ್ತಕ್ಕಂಥ ನಾಡು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮೂರವ್ರು ಕೂಡ ಕಲಾವಿದರಿದ್ದಾರೆ ನಾವು ಕೂಡ ಕಲಾವಿದ್ರು ಇವತ್ತು ಸಾಕಷ್ಟು ಹೆಣ್ಮಕ್ಳು ಕುಣಿತಾ ಇದ್ರು ತುಂಬಾ ಸಂತೋಷ ಆಯ್ತು ಅಂದ್ರೆ ನಮ್ಮ ಹುಡುಗಾಗ ಹೆಣ್ಮಕ್ಳು ಹಿಂಗೂ ಕುಣಿತಾರೆ ಅಂತ ಇವತ್ತೆ ಅಂತ ಇವತ್ತು ತುಂಬಾ ಸಂತೋಷವಾಗಿದೆ ಇವತ್ತೇನು ಮೈಸೂರಲ್ಲಿ ದಸರಾ ಏನ್ ಮಾಡ್ತಾರೆ ಏನ್ ಜನ ಸೇರಿದರೆ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಇದು ಮುಳುಭಾಗಿ ದಸರಾ ಮಾಡ್ತಾ ಇದ್ದೀವಿ ಮುಂದಿನ ವರ್ಷ ಇನ್ನೂ ಅದ್ದೂರಿಯಾಗಿ ಅರ್ಜುನ್ ಗಣ ಮತ್ತು ವಿಜಯ್ ಪ್ರಕಾಶ್ ಅವರ ಜೋಡಿ ಬರ್ತಾ ಇದೆ ಮುಂದಿನ ವರ್ಷ ಕಾರ್ಯಕ್ರಮ ಮಾಡಿಕೊಂಡೆ ನಮ್ಮ ಅರ್ಜುನ್ ಜನ ಅವರು ಬರ್ತಾ ಇದ್ದಾರೆ ಇನ್ನೂ ಅದ್ದೂರಿಯಾಗಿ ಇದು ಮಾಡ್ತಾರೆ ಅದ್ರ ಮತ್ತೆ ನನ್ನೊಂದು ಮೂವಿ ರಿಲೀಸ್ ಇದೆ ಇದೇ ತಿಂಗಳು ಮಾರ್ಚ್ ಫಸ್ಟ್ ವೀಕ್ ಅಥವಾ ಫೆಬ್ರವರಿ ಇಡೀ ನಮ್ಮ ತೆಲುಗು ಇಂಡಸ್ಟ್ರಿ ಎಲ್ಲ ಕಲಾವಿದರು ವಿಜಯ್ ದೇವರ ಕಂಡು ಎಲ್ಲಾ ಕಲಾವಿದರು ಬರ್ತಾ ಇದಾರೆ ಶಂಕರ್ ಎಲ್ಲರೂ ಬಂದು ಮೂರು ನಿಮ್ಮ ಮುಂದೆ ನಿಮ್ಮೆಲ್ಲರ ಮುಂದೆ ಈ ಚಿತ್ರರಂಗ ನಾಲ್ಕು ಚಿತ್ರ ಇನ್ನೂ ಉನ್ನತವಾಗಿ ಕೊಡ್ತೀನಿ ಆ ಒಂದು ದೊಡ್ಡ ಸಾಲೀಸ್ ಮಾಡ್ತಾ ಇದ್ದೀನಿ ಇದೇ ತರ ಬಂದು ದೊಡ್ಡ ಮಟ್ಟಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಏನಾದ್ರೂ ತಪ್ಪಾಗಿದ್ರೆ ಶಾಸಕರಲ್ಲಿ ಕ್ಷಮೆ ಇಲ್ಲ ಅಂತ ಹೇಳ್ತಾ ಲೇಟ್ ಆಗಿದೆ ಇನ್ನೂ ಕಾರ್ಯಕ್ರಮ ಹೆಚ್ಚಾಗಿದೆ ನಿಮಗೋಸ್ಕರ ಇನ್ನೂ ಉನ್ನತ ಕಾರ್ಯಕ್ರಮ ಮಾಡಲಿಕ್ಕೆ ನನಗೆ ದೇವೇ ಕೊಡಿ ನನಗೆ ಸಹಕಾರ ಕೊಡಿ ಖಂಡಿತವಾಗ್ಲೂ ಏನಾದರೂ ಸಹಕಾರ ಏನಾದರೂ ನಮ್ಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ದೊಡ್ಡ ಮಟ್ಟಕ್ಕೆ ಮುಂದುವಂತ ಅಭಿವೃದ್ಧಿ ಮಾಡ್ತಿದ್ರೆ ಕೊಟ್ಟಿರ್ತಕ್ಕಂಥ ಅವಕಾಶಗಳೇ ನಾನು ಮುಂಡೂತಾ ಇದೀರಿ ಖಂಡಿತವಾಗಿ ತಪ್ಪಿದ್ರೆ ನಿಮ್ಮ ಮನೆ ಮಗು ತರ ಮುಂದುವರಿಸ್ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ವೀಕ್ಷಣೆ ಮಾಡಿ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಮನಸ್ಸುಗಳಿಗೆ ಶಾಸಕ ಪರವಾಗಿ ನಾವು ನಾನು ಮಾತು ಮುಗಿಸ್ತಾ ಇದ್ದೀನಿ